ಒಬ್ಬ ರಾಜನಿದ್ದ, ಬಹಳ ದೊಡ್ಡ ರಾಜ. ಆತನ ಸೇವೆಯೊಳಗೆ ಒಬ್ಬ ತೋಟಿಗ ಇದ್ದ. ತೋಟಿಗ ಬಹಳ ಜಾಣ, ಮುಪ್ಪಾಗಿತ್ತು, ಸುಮಾರು 50-60 ವರ್ಷ ವಯಸ್ಸ, ಬಹಳ ಬುದ್ಧಿವಂತ. ಈ ಮಹಾರಾಜನಿಗೆ ಅತ್ಯಂತ ಬೇಕಾದವ. ಅವನ ಸೇವೆಯೊಳಗೆ ಆತ ಇದ್ದ. ಒಂದು ಸಲ ಹೊರದೇಶದ ಒಬ್ಬ ರಾಜ ಬಂದ, ಬಹಳ ದೂರದಿಂದ ಬಂದ ಮಹಾರಾಜ. ಬಂದು ಬರುವಾಗ ಒಂದು ವಿಶಿಷ್ಟವಾದ ಹಣ್ಣನ್ನು ತೆಗೆದುಕೊಂಡು ಬಂದಿದ್ದ ಆ ದೇಶದಿಂದ. ಇಬ್ಬರು ಮಹಾರಾಜರು ಕೂತು ಆ ಹಣ್ಣ ತಿಂತಾ ಇದ್ದಾರೆ. ಅಷ್ಟು ರುಚಿಯಾಗಿತ್ತು ಹಣ್ಣ, ಅಪರೂಪದ ಹಣ್ಣ ಅದು, ಈ ದೇಶದಲ್ಲಿ ಇರಲೇ ಇಲ್ಲ, ಅಷ್ಟು ಅಪರೂಪದ್ದು. ಮಹಾರಾಜರಂಥವರೇ ತಿನ್ನಬೇಕು ಅಂಥ ಹಣ್ಣ ಅದು, ಸಾಮಾನ್ಯರಿಗೆ ಸಿಗೋದೇ ಕಷ್ಟ ಇತ್ತು. ಅಂಥ ಹಣ್ಣನ್ನು ಮಹಾರಾಜ ತಂದಿದ್ದ. ಇಬ್ಬರೂ ಮಹಾರಾಜರು ಕೂತು ಅದನ್ನು ಹೆಚ್ಚಿ ತಿಂತಾ ಇದ್ರು. ಅವಾಗ ಈ ಮಹಾರಾಜನಿಗೆ ಇಚ್ಛೆ ಆಯಿತು, ಅದರಾಗ ಒಂದು ಹೋಳು ತಗೊಂಡು ತನಗೇನು ಸೇವೆ ಮಾಡ್ತಾ ಇದ್ದಲ್ಲ ಮುದುಕ, ಆ ಮುದುಕನಿಗೆ ಹಿಂಗೆ ಕೊಡಲಿಕ್ಕೆ ಹೋದ. ಮಹಾರಾಜ ಕೊಡೋದಂದ್ರೆ ಸಾಮಾನ್ಯ ಅಲ್ಲ, ಅದೊಂದು ದೊಡ್ಡ ಪ್ರಶಸ್ತಿ ಇದ್ದಂಗೆ ಗೌರವ ಅದು. ಮಹಾರಾಜ ತನ್ನ ತಟ್ಟೆಯೊಳಗಿನ ಒಂದು ತೊಳೆಯನ್ನು ತೆಗೆದು ಇವನಿಗೆ ಕೊಡಬೇಕಾದರೆ ಇವನ ಮ್ಯಾಲ ಪ್ರೇಮ ಎಷ್ಟಿರಬೇಕು, ಇವನ ಮ್ಯಾಲ ಭಾವ ಎಷ್ಟು ಚೆನ್ನಾಗಿರಬೇಕು, ಒಂದು ಅಷ್ಟು ಚೆನ್ನಾಗಿ ಕೊಡಬೇಕು. ಅಂಥ ಮಹಾರಾಜನೇ ಕೊಡುವಾಗ ವಲ್ಲಂತಾರೇನು ಯಾರಾದರೂ. ಅವಾಗ ಸೇವಕ ಹೇಳ್ದ, ಮುದುಕ ಹೇಳ್ದ, ತೋಟಿಗ, ಮಹಾರಾಜರೇ ತಾವು ಕ್ಷಮಿಸಬೇಕು, ನನಗೆ ನಿಮ್ಮ ತೊಳೆ ಬೇಡ, ನಿಮಗೆ ಕೊಡೋದೇ ಇದ್ದರೆ ನಾನೇನು ಬೇಡ್ತೇನೆ ಅದನ್ನೇ ಕೊಡಿ ಅಂದ. ನನಗೆ ತೊಳೆ ಬೇಕಾಗಿಲ್ಲ ಮಹಾರಾಜರೇ, ತಮ್ಮ ಮೇಲೆ ಗೌರವಪೂರ್ವಕವಾಗಿ ನಾನು ವಿನಂತಿ ಮಾಡೋದು, ತಾವು ಕೊಟ್ಟದ್ದನ್ನು ತಿರಸ್ಕರಿಸಬಾರದು. ಮಹಾರಾಜರೇ ಕೊಟ್ಟಿದ್ದು ಅಷ್ಟು ಅಪರೂಪ, ಅದೊಂದು ಭಾಗ್ಯ ಅಂತ ನಾವು ಭಾವಿಸಬೇಕು. ಆದರೆ ಏನು ಮಾಡೋದು, ನನ್ನ ಇಚ್ಛೆ ಒಂದು ಬೇರೆ, ತಾವು ತೊಳೆ ಕೊಡಬೇಡಿ, ನಾನು ಏನು ಕೇಳ್ತೀನಿ ಕೊಡಿ ಅಂದ. ಮಹಾರಾಜರಿಂದ ಬರುವಂಥ ಪದಾರ್ಥವನ್ನು ತಿರಸ್ಕರಿಸಿದ.
ಅವಾಗ ಮಹಾರಾಜರಿಗೆ ಆಶ್ಚರ್ಯ ಆಯಿತು. ಅಲ್ಲೋ, ನಾನು ಕೊಡೋ ವಸ್ತುವನ್ನು ಪಡೆಯೋದಕ್ಕೆ ಸಾವಿರ ಸಾವಿರ ಜನ ಹಿಂಗೆ ಸಾಲುಗಟ್ಟಿರ್ತಾರೆ, ದೊಡ್ಡ ದೊಡ್ಡವರು, ಶ್ರೀಮಂತರು, ಆದರೆ ನೀನು ಒಲ್ಲಂತಿಯಲ್ಲೋ ಅಂದ. ಆವಾಗ ತೋಟಿಗ ಹೇಳ್ದ, ಇಲ್ಲ ಮಹಾರಾಜರೇ, ನಾನೊಂದು ಬೇರೆ ವಸ್ತುವನ್ನು ಕೇಳ್ತೀನಿ ಕೊಡಿ ಅಂದ. ಏನು ಅಂತ ಕೇಳ್ದ. ಏನು ಹಣ್ಣದ, ಹಣ್ಣಿನ ಬೀಜ ಒಂದು ಕೊಟ್ಟು ಬಿಡಿ ಅಂತ. ತೊಳೆ ತಿಂದ್ರೆ ಹೋಗಿ ಬಿಡ್ತದೆ, ಮುಗಿತಲ್ಲಿಗೆ. ಆದರೆ ಒಂದು ಬೀಜ ಕೊಟ್ಟು ನೋಡಿ ಮಹಾರಾಜರೇ, ಇಂಥ ಸಾವಿರ ಹಣ್ಣುಗಳನ್ನು ಬೆಳಿಬಲ್ಲೆ, ಅದರೊಳಗೆ ಏನದ ನನಗೆ ಗೊತ್ತದ, ನೀವು ಚೆಲ್ಲವರದಿರೆಲ್ಲ ಚೆಲ್ಲೋದನ್ನು ಕೊಟ್ಟು ಬಿಡಿ ಅಂತ. ಅವನಿಗೆ ಗೊತ್ತಿತ್ತು. ಯಾರಿಗೆ? ಅವನಿಗೆ ಗೊತ್ತಿತ್ತು. ನೆಲದ ಮರೆಯ ನಿಧಾನದಂತೆ, ಇಲ್ಲ ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ. ನೋಡ್ಬೇಕು, ಎಂತೆಂಥ ಉದಾಹರಣೆಗಳನ್ನು ಕೊಟ್ಟರು. ನೆಲದಾಗ ಅದ ಅಂತ ಗೊತ್ತಿದ್ದವರು ಮಾತು, ಬೀಜದೊಳಗದ ಮಹಾರಾಜರೇ, ನಿಮ್ಮ ಹಣ್ಣಿನೊಳಗಲ್ಲ. ಈಗ ನಾನು ಒಂದು ತೊಳೆ ತಿಂದರೆ ಅದೆಷ್ಟು ಆಗೋದು ಹೇಳಿ. ನಾನೀಗ ನಿಮ್ಮ ಅಷ್ಟೇ ಅಲ್ಲ, ನಿಮಗೆ ಅಷ್ಟೇ ಅಲ್ಲ, ನಿಮ್ಮ ಪ್ರಜೆಗಳಿಗೆ ಸಾವಿರ ಸಾವಿರ ಪ್ರಜೆಗಳು ಈ ಹಣ್ಣು ತಿನ್ನುವಂಗೆ ಮಾಡ್ತೀನಿ ಮಹಾರಾಜರೇ, ಒಂದು ಬೀಜ ಕೊಟ್ಟು ಬಿಡಿ ಅಂತ. ನಾವಾಗಿದ್ರೆ ತೊಳೆ ತಗೊಂಡು ಬಂದು ಬಿಡ್ತಿದ್ದೇವೆ. ಬೀಜ, ಬೀಜದ ಒಳಗೆ ಎಷ್ಟು ಹಣ್ಣುಗಳು ಅದಾವ ಅನ್ನೋದು ಅವನಿಗೆ ಗೊತ್ತಿತ್ತಷ್ಟೇ. Hidden treasure is in the seed. ಅದೇ ದೊಡ್ಡ ಸಂಪತ್ತೇ ತುಂಬ್ಯದ ಒಳಗೆ ಒಂದು ಬೀಜದಾಗ ಲಕ್ಷ ಲಕ್ಷ ಹಣ್ಣುಗಳದಾವ ಅನ್ನೋದು ಅವನಿಗೆ ಗೊತ್ತಿತ್ತದ. ಇದೇನು ಹುದಿಗೆದಲ್ಲ ಬೀಜದಾಗ, ಅದು ಬಲ, ಸಾಮರ್ಥ್ಯ, ಶಕ್ತಿ ಹುದುಗೆದ ವಸ್ತುಗಳಲ್ಲಿ. ವಸ್ತುಗಳಲ್ಲಿ ಶಕ್ತಿ ಹುದುಗಿರ್ತದೆ. ಹಾಗೆ ನಮ್ಮೊಳಗೂ ಒಂದೊಂದು ಶಕ್ತಿ ಹುದುಗಿರ್ತದೆ. ಅದನ್ನು ಹೊರಗೆ ಹಾಕೋದೇ ಧರ್ಮ. ನಿಮ್ಮಲ್ಲಿ ಎಲ್ಲೇನು, ನಿಮ್ಮಲ್ಲಿ ಏನೆಲ್ಲ ಇರ್ತದೆ. ಒಂದು ಕಡೆ ಹೇಳ್ತಾರೆ ಪಾಶ್ಚಿಮಾತ್ಯರು, potentially man is divine.
ಮನುಷ್ಯ ಅಂದರೆ ಏನು, ಸಾಮಾನ್ಯನೇನು? ಹಾಗೆ ನಮ್ಮ ದೇಶದೊಳಗೂ ಹೇಳ್ತಾರೆ, ತತ್ ತ್ವಮಸೆ, ಅದು ನೀ, ಇದಲ್ಲ, ಒಳಗೊಂದದೆ, ಏನೋ ಒಂದು ಹುದುಗೆ ಅದ, ಅದ್ಭುತವಾದದ್ದು, ಸತ್ಯವಾದದ್ದು ಹುದುಗೆ ಅದ, ಅದ ನೀನು. ಅದನ್ನು ವ್ಯಕ್ತ ಮಾಡ್ಕೋಬೇಕು, ಅನುಭವಕ್ಕೆ ತಂದುಕೋಬೇಕಲ್ಲ, ಅದು ಬಲ, ಧರ್ಮ. ನಾವು ಸಣ್ಣವರಂತ ತಿಳ್ಕೋಬಾರ್ದು. ಯಾರು? ನಾವು ಸಣ್ಣವರಲ್ಲ. ನಾವು ಹೆಣ್ಣು ಮಕ್ಕಳಿರಬಹುದು, ಗಂಡು ಮಕ್ಕಳಿರಬಹುದು, ಬಡವರಿರಬಹುದು, ಕುರೂಪಿಗಳಿರಬಹುದು, ಆದರೆ ನಾವು ಸಣ್ಣವರಲ್ಲ, ಒಳಗೆ ನಾವು ಬಹಳ ದೊಡ್ಡವರು, ಬಹಳ ದೊಡ್ಡವರು. ಎಷ್ಟು ಅಂದರೆ ದೇವನೇ ಅಷ್ಟು. ಆದರೆ ನಾವು ತಿಳ್ಕೊಂಡೇವಿ ನಾವು ಬಹಳ ಬಡವರು ಅಂತ. ಯಾಕೆ? ನಮ್ಮೊಳಗದ ಅನ್ನೋದು ನಮಗೆ ಗೊತ್ತಿಲ್ಲ ಅಷ್ಟೇ. ಗೊತ್ತು ಇದ್ದರೂ ಸಹಿತ ಅಭಿವ್ಯಕ್ತ ಮಾಡಲಿಕ್ಕೆ ಅವಕಾಶ ಇಲ್ಲ ಅಷ್ಟೇ. ಇರಬೇಕು, ಒಳಗಿಂದೇ ಹೊರಗೆ ಬರೋದು ಎಲ್ಲ. ಧರ್ಮ ಅಂತಾರೆ ಇದಕ್ಕೆ. ವಿಕಾಸ ಆಗೋದು, ಒಳಗಿನಿಂದ ಹೊರಗೆ ಬರೋದು, ಈಗ ಅರಳೋದು, ಅದು ಧರ್ಮ. ಮೊಗ್ಗೆಯೊಳಗೆ ರಸ ಇರ್ತದೆ, ಮಕರಂದ ಇರ್ತದೆ, ಜೇನ ಇರ್ತದೆ, ಆದರೆ ಅರಳಬೇಕಷ್ಟೆ. ಹಾಗೆ ನಮ್ಮ ಒಳಗೆ ಒಂದು ಜೇನ ಇರ್ತದೆ, ಜ್ಞಾನದ ಜೇನ ಅರಳಬೇಕಷ್ಟೆ. ಯಾರೂ ಕಡಿಮೆ ಅಲ್ಲ ಈ ಜಗತ್ತು. ಸಾಮಾನ್ಯರೆಲ್ಲರೂ ಅಸಾಮಾನ್ಯರೇ, ಆದರೆ ಆ ದೃಷ್ಟಿಯಿಂದ ಬೆಳಿಬೇಕಾಗ್ತದೆ ಅಷ್ಟೇ. ಕಾಳಿದಾಸ ಹೆಂಗಿದ್ದ ನಿಮಗೆ ಗೊತ್ತದ? ಕಾಳಿದಾಸ ಏನಿದ್ದ? ಅತಿ ದಡ್ಡ ಅಂತ ಹೇಳ್ತಾರೆ. ಅವನ ಹೆಂಡತಿನೇ ಅವನನ್ನು ಬೈತಿದ್ಲು ಅಂತ, ಅತ್ಯಂತ ದಡ್ಡ ಅಂತ ಹಿಂಗೆ ಬರದಾರ. ಇಂಥ ಕಾಳಿದಾಸ ಅವನಿಗೆ ಗೊತ್ತಿರಲಿಲ್ಲ ನಾ ಹಿಂಗೆ ಆಗಾಮದೀನಿ ಅಂತ. ಸಾಮಾನ್ಯ ಕಾಳಿದಾಸ, ಏನೂ ಗೊತ್ತಿಲ್ಲದ ಕಾಳಿದಾಸ, ಕತ್ತಲೆ ಅಜ್ಞಾನದ ಕಾಳಿದಾಸ, ಇಂಥ ಕಾಳಿದಾಸ ಅವನ ಒಳಗೆ ಒಬ್ಬ ಕವಿ ಅಡಗಿದ್ದ. ಎಂಥ ಕವಿ ಅಡಗಿದ್ದ? ಮಹಾಕವಿ ಅಡಗಿದ್ದ. ಜಗತ್ತೇ ಆತನ ಸಾಯ ಆ ಗೀತಗಳನ್ನು ಓದಿ ಬೆರಗಾಗಬೇಕು ಅಂಥ ಮಹಾಕವಿ ಅಡಗಿದ್ದ. ವರ್ಡ್ಸ್ವರ್ತ್, ಶೇಕ್ಸ್ಪಿಯರ್ ಅಂಥ ಮಹಾಕವಿಯೊಬ್ಬ ಈ ಹುಡುಗನ ಅಡಗಿದ್ದ.
ಮತ್ತು ನೋಡಲಿಕ್ಕೆ ಅತ್ಯಂತ ದಡ್ಡ, ಆದರೆ ಏನು ಒಳಗೊಂದಿತ್ತು. ಹೋದ, ಒಬ್ಬರಿಗೆ ಕೇಳ್ದ, ಒಬ್ಬ ಮಹಾನುಭಾವರಿಗೆ ಕೇಳ್ದ, ಸಂತರಿಗೆ ಕೇಳ್ದ, ಮಹಾನುಭಾವರೇ ನನಗೆಲ್ಲರೂ ಬೈತಾರೆ, ಮನ್ಯಾಗ ಬೈತಾರೆ, ನನ್ನ ಹೆಂಡತಿಯಂತೂ ನೀನು ಮುಖ ತೋರಿಸಬೇಡ ಅಂತ ಹೇಳ್ಯಾಳ, ಅದಕ್ಕೆ ನಿಮ್ಮ ಹತ್ತಿರ ಬಂದೇನಿ, ನಾನೊಬ್ಬ ಮಹಾಕವಿಯಾಗಬೇಕು, ಏನು ಮಾಡಲಿ ಅಂದ. ಆವಾಗ ಸಂತ ಹೇಳ್ದ, ಕಾಳಿದಾಸ ನೀನು ಆಗ್ತಿ, ನೀನೇನು ಸಾಮಾನ್ಯಲ್ಲ, ಆದ್ರೆ ನೀನು ಒಳಗದ, ಅದು ಹೊರಗೆ ಬಂದಿಲ್ಲಷ್ಟೇ. ಕಿಶೆದೊಳಗೆ ಬೀಜ ಹಾಕ್ಕೊಂಡು ತಿರುಗಾಕತ್ತೆ, ಆದರೆ ಗಿಡನೇ ಬೆಳೆಸಿಲ್ಲ ಅಷ್ಟೇ. ಆಗ ನೀನು ಒಳಗೆ ಒಬ್ಬ ಕವಿ ಅದಾನ, ಆದರೆ ನಿನಗೆ ಗೊತ್ತೇ ಇಲ್ಲ. ಬೆಳೆ, ನಾನು ಹೇಳ್ತೇನೆ, ಹಂಗೆ ಮಾಡು, ನೀನೊಬ್ಬ ಮಹಾಕವಿ ಆಗ್ತೀಯ ಅಂದ. ಒಳಗಿದ್ದ ಕವಿ ಕಾಳಿದಾಸ ಏನು ಹೇಳಿ ಅಂದ. ಆವಾಗ ಸಂತ ಹೇಳ್ತಾನ, ಏನೂ ಅಲ್ಲ, ಹೋಗು, ನಿಸರ್ಗದ ಮಧ್ಯ ಕೂಡು, ಹಕ್ಕಿಯ ಹಾಡನ್ನು ಕೇಳು, ಹೂವಿನ ಸೌಂದರ್ಯ ನೋಡು, ಗಿಡಗಳನ್ನು ಕಾಣು, ಆನಂದ ಪಡು, ನಿನ್ನನ್ನು ಮರೆತು ಬಿಡು, ಒಳಗಿನ ಕವಿ ಹೊರಗೆ ಬರ್ತಾನ. ಏನ ಮಾತುವೆ. ಹೋದ, ನದಿಯ ದಡದಲ್ಲಿ ಕೂತ, ಸುತ್ತಮುತ್ತಲಿನ ನಿಸರ್ಗವನ್ನು ನೋಡಿದ, ತನ್ನನ್ನೇ ಮರೆತ, ಸೌಂದರ್ಯ ಕಣ್ಣು ತುಂಬಿತ್ತು, ಮಧುರ ಗೀತಗಳು, ಪಕ್ಷಿಯ ಗೀತಗಳು ಮನಸ್ಸನ್ನು ತುಂಬಿದ್ದು, ಮನಸ್ಸೆಲ್ಲ ಅರಳಿತ್ತು, ಹೂ ಹೂವಾಗಿತ್ತು, ಒಳಗಿನಿಂದ ಕಾವ್ಯದ ಜೇನ ಹರಿತು ಅಷ್ಟೆ. ಹಂಗ ಕವಿಯೊಬ್ಬ ತಯಾರಾದ. ಏನು ನೋಡ್ದ ಅದನ್ನೆಲ್ಲ ವರ್ಣಿಸಲಿಕ್ಕೆ ಆರಂಭ ಮಾಡಿದ ಮಹಾಕವಿ ಕಾಳಿದಾಸ. ಆದರೆ ಒಬ್ಬ ಸಂತ ಬೇಕಾಯಿತು. ಹೋಗು, ನಿನ್ನೊಳಗದೆ ಅದಾನ ಕವಿ ಅದಾನ ಅಂತ ಹೇಳುವ ಒಬ್ಬ ಬೇಕಾಗ್ತದೆ. ಹಂಗೆ ನಾವು ಯಾರೂ ಸಣ್ಣವರಲ್ಲ, ಯಾರೂ ಸಣ್ಣವರಲ್ಲ. ನಮ್ಮ ಒಳಗೆ ಒಂದು ಬೀಜ ಅದ, ದೇವ ಬೀಜ, ಬ್ರಹ್ಮ ಬೀಜ ಅದ. ಅದನ್ನು ಅಭಿವ್ಯಕ್ತಗೊಳಿಸೋದೇ ಧರ್ಮ, ಬಲ, ಸಾಮರ್ಥ್ಯ ಅದ. ಸಾಮರ್ಥ್ಯ ಆದ ಮನುಷ್ಯನಲ್ಲಿ. ಭಾರತೀಯರು ನಾವೇನು ಸಾಮಾನ್ಯರೇನು, ಅಮೃತಸ್ಯ ಪುತ್ರಾಹ ಅಂದರು. ಭಾರತೀಯರು ಹೆಂಗಂದ್ರೆ ಅಮೃತದ ಮಕ್ಕಳು. ಇಲ್ಲಿ ಜಾತಿ ಮತ ಪಂಥ ಯಾವುದಿಲ್ಲ, ಎಲ್ಲರೂ ಅಮೃತದ ಮಕ್ಕಳದ.
ಸಣ್ಣವರು ದೊಡ್ಡವರು ಏನಿಲ್ಲ, ಎಲ್ಲರೂ ಅಮೃತಸ್ಯ ಪುತ್ರಾಹ. ಎಂಥವರೇ ಅಮೃತ ಪುತ್ರರಂತ ಯಾರೂ ಹೇಳಲಿಲ್ಲ, ಅಮೃತಸ್ಯ ಪುತ್ರಾಹ. ಎಲ್ಲರೂ ಬದುಕಿದವರೆಲ್ಲ ಅಮೃತಸ್ಯ ಪುತ್ರಾಹ, ಅಮರ ಜೀವಿಗಳೆಲ್ಲರೂ ನಾವು. ಇಂಥ ಒಂದು ಬಲ ಅದಲ್ಲ ಒಳಗೆ ಸಾಮರ್ಥ್ಯ, ಆ ಸಾಮರ್ಥ್ಯವನ್ನು ಅಭಿವ್ಯಕ್ತಗೊಳಿಸಬೇಕು ಮನುಷ್ಯ. ನಾವು ದೂಡಬಾರ್ದು, ನಿರಾಶೆಗೊಳಿಸಬಾರ್ದು, ಒಳಗದ ಅನ್ನೋದನ್ನು ಗುರುತಿಸಬೇಕು, ಬೆಳೆಸಬೇಕಷ್ಟೇ. ಯಾರು ಹೇಳಿ ಯಾರು ಕಡಿಮೆ ಈ ಜಗತ್ತಿನೊಳಗೆ? ಒಂದು ಸಣ್ಣ ಅಣು ಸಹಿತ ಏನು ಸಾಮಾನ್ಯ ಏನು, ತಮಗೆಲ್ಲ ಗೊತ್ತದೆ. ಸಣ್ಣ ಅಣು, ಅದರೊಳಗೆ ಅಣುಶಕ್ತಿ ಎಷ್ಟು ಅದ್ಭುತ ಇರಬೇಡ. ಸಣ್ಣದೇ ಅಣು ಎಷ್ಟು ಸಣ್ಣದು ಅಂದ್ರೆ ನಿಮಗೆ ನೋಡ್ಲಿಕ್ಕಾಗೋದಿಲ್ಲ. ಅಷ್ಟು ಚಿಕ್ಕ ಅಣುವಿನೊಳಗೆ ಎಂಥ ಸಾಮರ್ಥ್ಯ ಹುದುಗಿರ್ತದೆ. ಜಗತ್ತೇ ಆ ರೀತಿ, ಯಾವುದೂ ಸಣ್ಣದಲ್ಲ, ವಸ್ತು ಸಹಿತ ಸಣ್ಣದಲ್ಲ. ಹಾಗೆ ಈ ಜಗತ್ತನ್ನು ನೋಡೋ ದೃಷ್ಟಿಕೋನದಲ್ಲ, ಇಂಥ ದೃಷ್ಟಿಗೆ ಧರ್ಮ ದೃಷ್ಟಿ ಅಂತೇವಿ. ಜಗತ್ತೆಲ್ಲ ಸಾಮರ್ಥ್ಯದ ಒಂದು ರೂಪ, ಇದು ಸಾಮರ್ಥ್ಯದ ಅಭಿವ್ಯಕ್ತಿ ಆಗಬೇಕಷ್ಟೆ. ಒಳಗದೆ ಪ್ರತಿಯೊಂದರಲ್ಲದೆ. ಅದು ಗೊತ್ತಿಲ್ಲ ಅಂದ್ರೆ ನಾವು ಬಡವರು, ಅದು ತಿಳಿದಿಲ್ಲ ಅಂದ್ರೆ ನಾವು ಅಜ್ಞಾನಿಗಳು. ಅದನ್ನು ಅರಿತುಕೊಂಡ್ರೆ ನಮ್ಮಷ್ಟು ಸಿರಿವಂತರು ಯಾರದಾರ ಹೇಳಿ? ಭಾರತ ದೇಶನ ಬಡವೇನು? ಎಷ್ಟು ಸಾಮರ್ಥ್ಯ ಅದ, ಏನು ಭೂಮಿ, ಏನು ನೀರ, ಏನು ಬೆಟ್ಟಗಳು, ಎಂಥ ಹಚ್ಚ ಹಸಿರ, ಸಾವಿರ ಥರದ ಹೂಗಳು ಹಣ್ಣುಗಳು, ಇವುಗಳಿಂದ ಕೂಡಿದ ಸಮೃದ್ಧ ಭಾರತ ಇದೆ. ಆದರೆ ನಾವು ಕಡಿಮೆ ಅಂತ ಭಾವಿಸಿದ್ದರಿಂದ ನಾವು ಬಡವರಷ್ಟೇ, ನಾವು ಸಣ್ಣವರಷ್ಟೇ. ಅದನ್ನು ತೆಗೆದು ಹಾಕೋದೇ ಧರ್ಮದ ಸಾಧನೆ. ನಾವು ತೆಗಿಬೇಕು. ನಾವು ಹಳ್ಳ್ಯಾಗದೇವಂತ ಸಣ್ಣವರೇನು? ಮುಂಬೈದಾಗಿರೋರೇನು ಭಾಳ ದೊಡ್ಡವರೇನು ಹೇಳಿ? ನಮ್ಮಲ್ಲಿ ಇರುವಷ್ಟು ಸ್ವಚ್ಛ ಮನಸ್ಸ ಮುಂಬೈದವ್ರಿಗೆ ಇರ್ತದಂತ ಹೇಳಕ್ಕೆ ಬರೋದಿಲ್ಲ. ಯಾಕೆ? ನಮ್ಮ ಮನಸ್ಸು ಖಾಲೇ ಇರ್ತದೆ. ಖಾಲಿ ಇರೋ ಮನಸ್ಸೇ ಸ್ವಚ್ಛ. ನಮ್ಮ ಮನಸ್ಸಿನಾಗ ಬಹಳಷ್ಟು ಇರುವುದಿಲ್ಲ. ಆದರೆ ಮುಂಬೈದಾಗ ಹೋಗ್ರಿ, ಅವ್ರ ಮನಸ್ಸಿನಾಗ ಬಹಳ ಭಾಳ ಇರ್ತಾವ, ಎಲ್ಲ ಬಿಲ್ಡಿಂಗ್ ಇರ್ತಾವ, ಹಣ ಇರ್ತದೆ, ಏನೋ ಇರ್ತದೆ, ಅಲ್ಲಿ ಪೈಪೋಟಿ ಇರ್ತದೆ, ಅದ್ರ ಕೂಡ ಒಂದಿಷ್ಟು ಮಾಲಿನ್ಯ ಇರ್ತದೆ ಅಷ್ಟೇ, ಮನದ ಮಾಲಿನ್ಯ ಇರ್ತದೆ. ನಿಮ್ಮ ಮನಸ್ಸು ಎಷ್ಟು ಸ್ವಚ್ಛ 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 ಸುಂದರದೆ. ಇದೇ ಹಿರಿಮೆ. ಅಲ್ಲಿರಬೇಕು ಇಲ್ಲಿರಬೇಕಂತಲ್ಲ, ನಾವು ಎಲ್ಲದೇವಿ ಅಲ್ಲೇ ನಾವು ದಿವ್ಯ.
ದಿವ್ಯ, ಯಾರೂ ಕಡಿಮೆ ಅಲ್ಲ. ಆ ದೃಷ್ಟಿಯಿಂದ ನೋಡಬಾರದು. ಹೇಳಿಲ್ಲೇನು ಬಸವಣ್ಣ ಕೂಡಲ ಸಂಗನ ರೂಪ ಇವರೆಲ್ಲ. ಎಲ್ಲರೂ ಅಷ್ಟೇ, ನಾನೊಬ್ಬ ಕಿರಿಯ, ಎಲ್ಲರೂ ಹಿರಿಯರು. ನೋಡಾವ ಅಷ್ಟೇ, ನಾನು ನೋಡೋದು ಸಣ್ಣದಂತ ತಿಳ್ಕೊಳ್ಳೋದು, ನಾನು ಜಗತ್ತೆಲ್ಲ ಅದ್ಭುತದ ಅಂತ ಭಾವಿಸಿ ಬಿಟ್ಟರೆ ನಾನರೇ ಸಣ್ಣ ಹೆಂಗಾಗ್ತೇನೆ? ಎಂಥ ಭಾವನೆ ಇತ್ತು ಬಸವಣ್ಣನವರಿಗೆ. ಹಾಗೆ ನಮ್ಮೊಳಗಿರುವಂಥ ಒಂದೇನು ಹುದುಗಿದ ದಿವ್ಯತ್ವ ಅದ, ಅದು ಬಲ, ಸಾಮರ್ಥ್ಯ, ಅಣುಶಕ್ತಿ ನಿಮಗೆ ಗೊತ್ತದೆ. ಎಂಥ ಅದ್ಭುತ ಅಣುಶಕ್ತಿ, ಅದರ ಒಳಗಿಂದ ಶಕ್ತಿ ಹಿಂಗೆ ಹೊರಹೊಮ್ಮತದೆ. ಅದರ ನೋಡಬೇಕು, E is equal to MC square ಅಂತ ಒಂದು ಸೂತ್ರ ಇದು. ಅಂದರೆ ಒಂದಿಷ್ಟು ಅಣು ಸಂಗ್ರಹ, ಒಂದಿಷ್ಟು ಒಂದು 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 ಗ್ರಾಮ್, ಅದನ್ನು ತೆಗೆದು ಹಾಕಿ ಬಿಟ್ಟರೆ ಅದರೊಳಗಿಂದ ಪ್ರಚಂಡ ಸಾಮರ್ಥ್ಯ ಹೊರಗೆ ಬರ್ತದೆ. ಎಷ್ಟು ಸಾಮರ್ಥ್ಯ ಬರ್ತದೆ 1 ಗ್ರಾಮ್ ಮಣ್ಣಿನೊಳಗಿಂದ ಎಷ್ಟು ಸಾಮರ್ಥ್ಯ ಬರ್ತದೆ ಅಂದರೆ, ಇಂಥ ಊರ 10 ವರ್ಷ ಬೆಳಕಿನಾಗಿರಬಹುದು, ಅಷ್ಟು ಸಾಮರ್ಥ್ಯ ಒಳಗಿಂದ ಬರ್ತದೆ. ಅಷ್ಟು ಸಾಮರ್ಥ್ಯದ, ಅಷ್ಟು ಸಾಮರ್ಥ್ಯದ ಒಂದು ಅಣುವಿನೊಳಗೆ ಎಷ್ಟು ಶಕ್ತಿ ಅದ ಅಂದ ಬಳಿಕ ನಮ್ಮೊಳಗಿಲ್ಲೇನು? ನಮ್ಮ ಮನಸ್ಸಿನಲ್ಲಿ ಅಂಥ ಸಾಮರ್ಥ್ಯ ಇಲ್ಲೇನು? ನಾವು ಸಣ್ಣವರಂತ ಭಾವಿಸೋದು ಏಕೆ? ಯಾಕೆ ಭಾವಿಸಬೇಕು? ನಾವು ಭಾರತೀಯರು ಸಾಮಾನ್ಯವಾಗಿ ಹಾಗೆ ಭಾವಿಸ್ತೇವೆ. Inferiority complex we are suffering from for hundreds of years. ನೋಡಬೇಕು, ನೂರಾರು ವರ್ಷಗಳಿಂದ ನಾವು ಬಹಳ ಸಣ್ಣವರು, ಹೊರಗಿನವರೇ ಬಹಳ ದೊಡ್ಡವರಂತ ಭಾವಿಸಿ ಬಿಟ್ಟು ಭಾರತ ಹಾಗಾಯಿತು. ಒಂದು ಸಲ ಬಂತು ಎದ್ದುತು ಭಾರತ, ಚಲೇ ಜಾವಂತು, ಕ್ವಿಟ್ ಇಂಡಿಯಾ ಅಂದರು. ಬರೇ ಒಂದು ಶಬ್ದ, ಇಡೀ ದೇಶಕ್ಕೆ ದೇಶ ನೋಡಬೇಕು ಎಂಥ ಸಾಮರ್ಥ್ಯ ಇರ್ತದೆ. ಆದರೆ ಆ ಸಾಮರ್ಥ್ಯದ ಭಾವ ಇಲ್ಲ. ಆದ್ದರಿಂದ ನಾವು ಬಡವರು, ಆದ್ದರಿಂದ ಬಡವರು. ನೆಲದ ಮರೆಯ ನಿಧಾನ, ಅಲ್ಲೇ ಮಲ್ಕೊಂಡನ, 100 ವರ್ಷ ಮಲ್ಕೊಂಡನ ಬಡವ, ಅಲ್ಲಿ ಅದ ಅಂತ ಗೊತ್ತ ಇಲ್ಲ, ಕೈಯೊಳಗೆ ಸಂಪತ್ತದ ಅಂತ ಗೊತ್ತ ಇಲ್ಲ, ಮಲಗ್ಯಾನ ಅಷ್ಟೇ, ಬದುಕ್ಯಾನ ಅಷ್ಟೇ. ಆದರೆ ಅವನಲ್ಲಿ ಸಂಪತ್ತದ ಭಾನ ಇಲ್ಲದ್ದರಿಂದ ಬಡವ. ಭಾಳ ಆಶ್ಚರ್ಯ ಅದು. ಏನೋ ಒಂದು ಕಥೆ ಹೇಳ್ತಿರ್ತಾರೆ, ಭಾಳ ಚಲೋ ಕಥೆ, ಭಾಳ ಪ್ರಚಲಿತ ಇದು ಕಥೆ. ಒಬ್ಬ ಭಿಕ್ಷು ಭಿಕ್ಷು ಬಹಳ ವರ್ಷಗಳಿಂದ ಭಿಕ್ಷೆ ಬೇಡ್ತಾ ಇದ್ದ. 70 ವರ್ಷ ಆಗಿತ್ತು ಭಿಕ್ಷುವಿಗೆ. ಅಷ್ಟು ವರ್ಷಗಳ ಕಾಲ ಭಿಕ್ಷಾ ಬೇಡ್ತಾ ಬೇಡ್ತಾ ಬೇಡ್ತಾನೇ ಇದ್ದ. ಒಮ್ಮೆ ಭಿಕ್ಷಾ ಪಾತ್ರೆ ಕೈಗೆ ಬಂದ ಬಳಿಕ ಅದನ್ನು ಕೆಳಗಿಡೋದು ಸಾಧ್ಯ ಇಲ್ಲ. ಯಾರ ಇರಲಿ, ಶ್ರೀಮಂತರ ಕೈಯಾಗಿ ಹಿಡಿದ್ರು ಹಂಗೆ, ಬಡವ್ರ ಕೈಯಾಗಿ ಹಿಡಿದ್ರು ಹಾಗೆ, ಕೈಯೊಳಗೆ ಅದು ಬಂತು ಅಂದ್ರೆ ಅವ ಬಡವ ಆಗೇ ಬಿಡ್ತಾನೆ ಅಷ್ಟೇ. ಎಷ್ಟು ತುಂಬಿದ್ರೇನು? ಈಗ ನಾವೆಲ್ಲ ಶ್ರೀಮಂತರು ಇರ್ಬೋದು, ಎಷ್ಟು ತುಂಬಿದರೇನು, ಬೇಕು ಅನ್ನೋದೇ ಹೋಗೋದಿಲ್ಲ. ಅದೇ ಭಿಕ್ಷಾ ಪಾತ್ರೆ ಅಷ್ಟೆ. ಭಿಕ್ಷಾ ಬೇಡ್ತಿದ್ದ ಮನುಷ್ಯ, ಯಾರಿರಲಿಲ್ಲ, ಊರಿಗೆಲ್ಲ ಬೇಕಾಗಿದ್ದ, ಯಾಕೆ ಯಾರಿಗೂ ತೊಂದರೆ ಕೊಡ್ತಿರ್ಲಿಲ್ಲ, ದಿನಾಲೂ ಭೇಟಿ ಆಗ್ತಿದ್ದ, ಊರವರೆಲ್ಲ ಆತನನ್ನು ಪ್ರೀತಿಸ್ತಿದ್ರು. ಮುದುಕ 70 ವರ್ಷ ಒಂದು ಕಡೆ ಗುಡಿಸಲದಾಗ ಸಣ್ಣದೊಂದು ಗುಡಿಸಲ ಹಾಕ್ಕೊಂಡು ಅಲ್ಲಿ ಇರ್ತಿದ್ದ, ಅಲ್ಲೇ ಮಲಗ್ತಿದ್ದ. ಗುಡಿಸಲ ಎಷ್ಟು, ಸುಮ್ಮನೆ ಒಂದು 4-8 ಫೂಟ ಇಷ್ಟೆ, ಸಣ್ಣ ಗುಡಿಸಲ ಮಲಗುವಷ್ಟು. ಒಂದು ದಿವಸ ಆ ಗುಡಿಸಲು ತೆಗಿಲಿಲ್ಲ. ಜನ ಬಂದರು, ನೋಡಿದರು, ಒಳಗೆ ಇವ ಪ್ರಾಣನೇ ಬಿಟ್ಟಿದ್ದ. ಪಾಪ 70 ವರ್ಷ ಮುದುಕನ್ ನೋಡಿದ್ರು, ಎಂದ ಪ್ರಾಣ ಬಿಟ್ಟಿದ್ದ. ಊರವರೆಲ್ಲ ಕೂಡಿದರು, ಕೂತು ವಿಚಾರ ಮಾಡಿದರು, ಇವ ಭಿಕ್ಷು ಈಗ ಗುಡಿಸಲದಾಗ ಇಷ್ಟು ವರ್ಷ ಅದಾನ, ಭಿಕ್ಷಾ ಬೇಡ್ಕೋತ ಅದಾನ, ಇಲ್ಲೇ ಅವನು ಭಿಕ್ಷಾ ಪಾತ್ರೆ, ಇಲ್ಲೇ ಅವ ಇರೋದು, ಮತ್ತು ಭಿಕ್ಷುಕನಾಗೇ ಬದುಕ್ಯಾನ, ಇವನ ಗಾಳಿ ಬಹಳ ಬೇರೆ ಕಡೆ ಹೋಗೋದು ಬೇಡ, ಇಲ್ಲೇ ಇವನ್ನ ಮುಗಿಸಿ ಇಲ್ಲೇ ಇಡೋಣ ಅಂತ ವಿಚಾರ ಮಾಡಿದರು. ಭಿಕ್ಷು ಅವ, ಅದೇ ಒಂದು ಜಾಗ, ಇದನ್ನು ಹಡ್ಡಿ ಇಲ್ಲೇ ಅವನು ಇಡಬೇಕಂತ ವಿಚಾರ ಮಾಡಿದರು, ನಿರ್ಣಯ ತಗೊಂಡ್ರು. ಆ ಬಳಿಕ ಗುಡಿಸಲ ತೆಗೆದ್ರು, ಎಲ್ಲಿ ಮಲಗ್ತಿದ್ದಲ್ಲ ಅಲ್ಲಿ ಹಡ್ಡಕ್ಕೆ ಶುರು ಮಾಡಿದರು. ಒಂದು ಫೂಟ ಹಡ್ಡಿರಲಿಲ್ಲ, ಅಲ್ಲೊಂದು ಹಂಡೆ ಹತ್ತು, ದೊಡ್ಡದೊಂದು ಟ್ರೇಸರಿ, ದೊಡ್ಡದು ಒಂದು ಪೆಟ್ಟಿಗೆ, ಕಬ್ಬಿಣದ ಪೆಟ್ಟಿಗೆ ಹೆಂಗೆ ತೆಗೆದ್ರು ಒಳಗೆಲ್ಲ ನಾಣ್ಯಗಳು, ಬಂಗಾರ, ಮುತ್ತು, ರತ್ನಗಳು. ಗಾಬರಿ ಆದ್ರು ಅವರು. ಇದೇ ಮುದುಕ 70 ವರ್ಷ ಭಿಕ್ಷುಕನಾಗಿ ಅದರ ಮೇಲೆ ಮಲ್ಕೊಂಡಾನ.
ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಭಿಕ್ಷಾಪಾತ್ರೆ ಹಿಡ್ಕೊಂಡೇ ಅದರ ಮೇಲೆ ಮಲ್ಕೊಂಡಾನ, ಭಿಕ್ಷುಕನಾಗೇ ಉಳ್ದಾನ. ನಾನು ಭಿಕ್ಷುಕಂತೆ ಸತ್ತಾನ, ಯಾಕೆ ಗೊತ್ತಿಲ್ಲ ಕೆಳಗದ ಅಂತ. ಅಷ್ಟು ದೊಡ್ಡ ಸಂಪತ್ತು ಕೆಳಗದ ಅಂತ ಗೊತ್ತೇ ಇಲ್ಲ, ಅದರ ಮ್ಯಾಗ ಮಲ್ಕೊಂಡಾನ ಪೆಟ್ಟಿಗೆ ಮ್ಯಾಗ. ಮತ್ತು ಊರವರೆಲ್ಲ ಭಿಕ್ಷಾನ ಇಡ್ಯಾರ, ಅವ ಬಡವಂತ ತಿಳ್ಕೊಂಡಾರ, ಆದ್ರೆ ಅವ ಇಷ್ಟು ದೊಡ್ಡ ಸಂಪತ್ತಿನ ಮೇಲೆ ಮಲಗ್ತಾನಂತ ಅವ್ರಿಗೆ ಗೊತ್ತಿಲ್ಲದ. ಗೊತ್ತು ಇಲ್ಲದೆ ಇದ್ದರೆ ನಾವು ಬಡವರು, ಗೊತ್ತಾದ ಬಳಿಕ ನಾವ್ಯಾಕೆ ಬಡವರು ಹೇಳಿ? ಯಾಕೆ ಬಡವರು? ಮುದುಕನ ಕಥೆ ಎಷ್ಟು ಪ್ರಸಿದ್ಧ, ಜಗತ್ತಿನಾಗ ಪ್ರಸಿದ್ಧ ಇದು. ಸುಮ್ಮನೆ ಈಗ ಬದುಕಿದ ಬದುಕಿದ ಗೊತ್ತಿಲ್ಲ, ಒಂದ ಫೂಟ ಏನು ಬಹಳ ಆಳೇನು, ಒಂದ ಫೂಟ ನೆಲದ ಮರೆಯ ನಿಧಾನ. ಬಸವಣ್ಣವರು ಅವಾಗ ಹೇಳಿದ್ದು, ನೆಲದ ಶರಣರು, ನೆಲದ ಮರೆಯ ನಿಧಾನ, ಕೆಳಗ ಅದ, ನಮ್ಮ ಕೆಳಗ ಸಂಪತ್ತ, ಮ್ಯಾಲ ನಾವು ಬಡವರು. ನಮ್ಮ ಒಳಗ ದಿವ್ಯತ, ಮ್ಯಾಲ ನಾವು ಬಡವರು. ಬೇಕು ಮನುಷ್ಯ ನಮ್ಮಲ್ಲಿ ಅದ ಅನ್ನೋದನ್ನು ಗೊತ್ತು ಹಚ್ಚಿಕೊಳ್ಳದೆ ಇದ್ದರೆ ಬೆಳಿಲಿಕ್ಕಾಗೋದಿಲ್ಲ. ನಾವು ಸಾಮಾನ್ಯರಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಂಡಿರಬೇಕು. ಭಿಕ್ಷು ಎಷ್ಟು ವರ್ಷ ಮಲಗಿದರ್ರಿ ಏನು, ಎಷ್ಟು ವರ್ಷ ಅಲ್ಲಿ ಬದುಕಿದರ್ರಿ ಏನು, ಭಿಕ್ಷಾ ಪಾತ್ರೆ ಕೆಳಗಿಡಕ್ಕಾಗೋದಿಲ್ಲ. ಯಾಕೆ? ಕೆಳಗದ ಅನ್ನೋದು ಗೊತ್ತಿಲ್ಲ ಅಷ್ಟೆ. ನಮ್ಮದು ಹಂಗೆ, ನಮ್ಮೊಳಗೆಲ್ಲ ಅದ, ಆದರೆ ಗೊತ್ತಿಲ್ಲದಕ್ಕೆ ನಾವು ಬಡವರು. ಈಗ ಅದಲ್ಲ, ನಮ್ಮ ಸುತ್ತ ಮುತ್ತ ಸ್ವಚ್ಛ ಹವಾ ಇಲ್ಲೇನು? ಹವಾನೇ ದೊಡ್ಡ ಸಂಪತ್ತು ಅನ್ನೋದು ಗೊತ್ತಿಲ್ಲದಕ್ಕೆ ನಾವು ಬಡವರಷ್ಟೇ. ಎಷ್ಟು ಸ್ವಚ್ಛದ ಹವಾ, ಈ ಹವೆ ಎಲ್ಲೂ ಸಿಗೋದಿಲ್ಲ, ಎಲ್ಲೂ ಸಿಗೋದಿಲ್ಲ. ನೀವು ಬೆಂಗಳೂರಿಗೆ ಹೋಗ್ರಿ, ಇಂಥ ಹವೆ ಸಿಗಬೇಕಾದ್ರೆ ಬಹಳ ಕಷ್ಟದ. ಮುಂಬೈಗೆ ಹೋಗ್ರಿ, ದಿಲ್ಲಿಗೆ ಹೋಗ್ರಿ, ಎಷ್ಟು ಸ್ವಚ್ಛ ಹವೆ ನಿಮ್ಮ ಊರಾಗ. ಆದರೆ ಈ ಊರಾಗ ಎಂಥ ಹವಾ ಅದ ಅಂತ ನಮಗೆ ಗೊತ್ತಿಲ್ಲ ಅಷ್ಟೆ. ಹವಾದಾಗ ಅದೇವೇ ಇದ ಅಂತ ಗೊತ್ತಿಲ್ಲ ಅಷ್ಟೇ, ಇದರ ಮಹತ್ವ ಗೊತ್ತಿಲ್ಲ. ನೀವು ಹೋಗಿ ನೋಡ್ರಿ, ಅಲ್ಲಿ ಪಟ್ಟಿ ಕಟ್ಕೊಳಕ್ಕೆ ಶುರು ಮಾಡ್ಯಾರ. ಎದಕ್ಕೆ? ಶ್ವಾಸೋಚ್ಛ್ವಾಸ ಸರಿಯಾಗಿ ಆಡೋದಿಲ್ಲದ, ಅಸ್ಥಮಾ ಶುರುವಾಗ್ಯದ ಮಕ್ಕಳಿಗೆ, ವಾಯು ಎಲ್ಲ ಕೆಡಕ್ಕೆ ಹತ್ಯದ. ಅದು ಓದು ಹಿಂದಿಲ್ಲ ನಾಳೆ ಮುಖವಾಡ ಹಾಕ್ಕೊಂಡು ಎಲ್ಲರೂ ತಿರುಗಾಡುವಂಥ ಪ್ರಸಂಗ ಬರಕತ್ಯದ. ನಿಮಗೆ ಹಂಗಲ್ಲ, ಸ್ವಚ್ಛ.
ಹವಾದಂಥ ವಸ್ತು ಯಾವುದು? ಸ್ವಚ್ಛ ಹವೆಯಂಥ ಸಂಪತ್ತ ಯಾವುದು? ಯಾಕೆ ಇದರ ಮೇಲೆ ಎಲ್ಲ ಅವಲಂಬಿಸಿದ್ದು. ಹೌದಲ್ಲ ಹೇಳಿ? ಒಂದು ದಿವಸ ಊಟ ಬಿಟ್ಟರೆ ನಡೆದೀತು, ಒಂದು 4 ತಾಸು ನೀರು ಕುಡಿದಿದ್ದರೆ ನಡೆದೀತು, ಸಂಪತ್ತು ಇಲ್ಲದೆ ಇದ್ದರೆ ಏನಾಗೋದಿಲ್ಲ, ಆದರೆ ಹವಾನೇ ಇಲ್ಲದೆ ಇದ್ದರೆ ಗತಿ ಏನಾದೀತು? ಇಂಥ ಸ್ವಚ್ಛ ಹವೆನೇ ಇದು ಸಂಪತ್ತಂತ ಗೊತ್ತಿಲ್ಲದಕ್ಕಾಗಿ ನಾವು ಹಿಂಗೆ ಬಾಳಿ ಬದುಕ್ತಾ ಇರೋದು. ನಾವು ಬಡವರು ಅಂತೆ, ನಾವು ಬಡವರು ಅಂತೆ. ಅವರು ಬಹಳ ಶ್ರೀಮಂತರು. ಹೆಂಗಾಗ್ತದೆ ಗೊತ್ತಾ ನಿಮಗೆ? ಮುಂಬೈದಾಗ ಕೆಲಸ ಮಾಡೋರು ಯಾವಾಗರೇ ಒಮ್ಮೆ 4 ದಿವಸ ಹೋಗಿ ಎಲ್ಲರೇ ಗೋವಾಕ್ಕೆ ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಹೋಟೆಲ್ಗಳಿರ್ತಾವ, ಅಲ್ಲಿ ಹೋಗಿ ವಸತಿ ಮಾಡ್ತಾರೆ. ಒಂದು ಸಣ್ಣ ಗುಡಿಸಲ ಹಾಕಿರ್ತಾರೆ, ಗುಡಿಸಲ, ಒಂದು ಸಣ್ಣ ಗುಡಿಸಲ ಹಿಂಗೆ ಹಳ್ಳ್ಯಾಗ. ಅದನ್ನು ಒಂದು ದಿವಸ ಇರೋದಕ್ಕಾಗಿ 20,000. ನಾವು ದಿವಸ ಅಲ್ಲೇ ಇದ್ದೇವೆ, ನಮಗೆಷ್ಟು ಮಹತ್ವದಂತ ಗೊತ್ತಿಲ್ಲ ಅಷ್ಟೇ. ಎಷ್ಟು ಶುದ್ಧ ಸುಂದರ ವಾತಾವರಣ ಇದೆ, ಎಷ್ಟು ಸುಂದರ ವಾತಾವರಣ. ಇಷ್ಟು ಪ್ರಶಸ್ತ ಜಾಗ ಬೆಂಗಳೂರಾಗ ಸಿಗ್ತದೇನು? ಒಂದು ಫೂಟಿಗೆ 20,000, ಒಂದ ಫೂಟ. ನಿಮ್ಮದು ಹಿಂಗೆ ನೂರಾರು ಎಕರೆ ಹೀಗೆ. ಎಷ್ಟು ಸಿರಿವಂತರು ನೀವು. ಆದರೆ ನಾವು ಶ್ರೀಮಂತ ಅಂತ ಗೊತ್ತಿಲ್ಲ ಅಷ್ಟು, ಗೊತ್ತಿಲ್ಲ. ಅದನ್ನು ಗೊತ್ತು ಮಾಡಿಕೊಳ್ಳೋದು, ಆ ಬಳಿಕ ಅದನ್ನು ಅನುಭವಿಸೋದು, ವಿಕಾಸಗೊಳಿಸಿ ಅಂಥದಕ್ಕೆ ಧರ್ಮ ಬಲ. ಬಲಶ್ಚ ಸಾಮರ್ಥ್ಯ ಹುದುಗೆದ, ಹಿಡನ್ ಇನ್ ಅಸ್, ಅದು ನಮ್ಮೊಳಗೆ ಅದೇ, ನಮ್ಮೊಳಗೆ ಅದೇ. ಅದನ್ನು ಹೊರಗೆ ಹಾಕಬೇಕಷ್ಟೆ. ಹೊರಗೆ ಹಾಕಿಬಿಟ್ರೆ ನಮ್ಮಂಥ ಸಿರಿವಂತರು ಯಾರು, ನಮ್ಮಂಥ ಸುಖಿಗಳು ಯಾರು? ನಾವು ಮೊದಲು ಇದನ್ನು ತಲೆಯಾಗಿಂದ ತೆಗಿಯೋದು. ನಾವು ಸಣ್ಣವರು ಅಥವಾ ಇವರು ಸಣ್ಣವರು, ಎರಡೂ ಭಾವನೆಗಳನ್ನು ಬಿಟ್ಟು ಬಿಡೋದು. ಯಾವುದೂ ಸಣ್ಣದಲ್ಲ, ಯಾವುದೂ ದೊಡ್ಡದಲ್ಲ, ಎಲ್ಲವೂ ಅಪರೂಪದ್ದೇ ಈ ಜಗತ್ತಿನೊಳಗೆ. ಎಲ್ಲವೂ ದಿವ್ಯ, ಡಿವೈನ್, ಇದು ಡಿವೈನ್, ಎಲ್ಲವೂ ಅದ್ಭುತ ಇದು. ಅಂಥ ಭಾವನೆಯನ್ನು ನಾವು ಬೆಳೆಸಿಕೊಳ್ಳೋದು. ಅದಕ್ಕೆ ಬಲ ಅಂತ ಕರೆದರು. ಬಲ ಅಂದರೆ ಒಳಗ ಸಾಮರ್ಥ್ಯ ಇದೆ, ಅದನ್ನು ಹೊರ ಹೊಮ್ಮಿಸೋದು, ಅದು ಧರ್ಮ. ಜಗತ್ತಿನ ಎಲ್ಲ ವಸ್ತುಗಳಲ್ಲೂ ಬಲ.